ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರಿಗೆ ಮುಂಬರುವ ಸಚಿವ ಸಂಪುಟದಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಗಲಿ ಎಂದು ಕೆಪಿಸಿಸಿ ರಾಜ್ಯ ಸಂಚಾಲಕರಾದ ಹಿರೇಹಳ್ಳಿ ಮಲ್ಲೇಶ್ ಗೌರಸಮುದ್ರ ಮಾರಮ್ಮ ದೇವಿಯಲ್ಲಿ ಪ್ರಾರ್ಥಿಸಿದರು. ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ಗೌರಸಮುದ್ರ ಗ್ರಾಮದಲ್ಲಿ ಮಂಗಳವಾರ ಗೌರಸಮುದ್ರ ಮಾರಮ್ಮ ದೇವಿ ಜಾತ್ರೋತ್ಸವದಲ್ಲಿ ಭಾಗಿಯಾಗಿ ಶ್ರೀ ಗೌರಸಮುದ್ರ ಮಾರಮ್ಮ ದೇವಿಯ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿ ನಂತರ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣರವರು ಗೌರಸಮುದ್ರ ಮಾರಮ್ಮ ದೇವಿಯ ಜಾತ್ರೆಗೆ ಬರುವಂತಹ ಭಕ್ತಾದಿಗಳಿಗೆ ತೊಂದರೆ ಆಗಬಾರದು ಎಂಬ ದೃಷ್ಟಿಯಿಂದ ಡಾಂಬರ್ ರಸ್ತೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಪ್ರತಿ ವರ್ಷಕ್ಕೊಮ್ಮೆ ಗೌರಸಮುದ್ರ ಗ್ರಾಮದಲ್ಲಿ ಮಾರಮ್ಮ ದೇವಿ ಜಾತ್ರೆ ಸಡಗರ ಸಂಭ್ರಮದಿಂದ ಆಚರಿಸುತ್ತಾ ಬಂದಿರುತ್ತಾರೆ. ಅಲ್ಲದೆ ಕರ್ನಾಟಕ ಮಾತ್ರ ಅಲ್ಲದೆ ಆಂಧ್ರ ಪ್ರದೇಶದಿಂದ ಭಕ್ತರು ಆಗಮಿಸುತ್ತಾರೆ ಎಂದರು. ಕೊನೆಯ ಅಮಾವಾಸ್ಯೆಯ ನಂತರ ಬರುವ ಮಾರಮ್ಮ ದೇವಿ ಜಾತ್ರೆಗೆ ಈ ವರ್ಷ ಅಪಾರ ಭಕ್ತರು ಆಗಮಿಸಿದ್ದರು. ಬೆಳಗಿನ ಜಾವದಿಂದಲೇ ಭಕ್ತರು ದೇವರ ದರ್ಶನ ಪಡೆದು ಹೊರಟರು. ಈ ಬಾರಿ ಮಳೆ ಬೆಳೆ ಸಮೃದ್ಧಿಯಾಗಿದ್ದು ಜನರ ಬದುಕು ಬೆಳಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಹೇಳ್ಬಿಟ್ಟು ನಮ್ಮದು Hirehalli Mallesh advocate, K P C C ರಾಜ್ಯ ಸಂಚಾಲಕರು. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾಯಕನಹಟ್ಟಿ ಜಾತ್ರೆ ಬಿಟ್ಟರೆ ಈ ಗೋ ಈ ಏರಿಯಾದಲ್ಲಿ ಗೌಸಮುದ್ರ ಜಾತ್ರೆ ಅತ್ಯುನ್ನತವಾಗಿ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ಭಾಗದ ಸುತ್ತಮುತ್ತ ಎಲ್ಲ ಜಿಲ್ಲೆಗಳ ಜನಗಳು ಸಹ ಇಲ್ಲಿ ದೇವಿ ಹರಕೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ.
ಕರ್ನಾಟಕ
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮಾರಮ್ಮ. ಆಮೇಲೆ ಈ ಜಾತ್ರೆದ ವಿಶೇಷ ಏನಂದರೆ, ಈ ಮಾರಮ್ಮನ ದೇ ದೇವಸ್ಥಾನದ ಅತ್ಯಂತ ವಿಶೇಷ ಈ ತಿಂಗಳಲ್ಲಿ. ಅದರಲ್ಲಿ ಗೌಸಮುದ್ರ ಮಾರಮ್ಮ ಅಂದರೆ ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಅತ್ಯಂತ ವಿಶೇಷ. ಜೊತೆಗೆ ಆಂಧ್ರ ಪ್ರದೇಶದಿಂದ ಸಹ ನಮ್ಮ ಗೌಸಮುದ್ರಕ್ಕೆ ಜನಗಳು ಬರ್ತಾ ಬರ್ತಿರ್ತಾರೆ, ದೇವಿಯ ಪ್ರಸಾ ಆಶೀರ್ವಾದ ಪಡ್ಕೊಂತಾರೆ. ಜೊತೆಗೆ ನಮ್ಮ ಈ ಕ್ಷೇತ್ರದ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಸಾಹೇಬರು ಮುತುವರ್ಜಿ ಎಲ್ಲ ರಸ್ತೆಗಳನ್ನು ಜಾತ್ರೆಗೆ ಬರೋಕ್ಕೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಕುಡಿಯ ನೀರಿನ ವ್ಯವಸ್ಥೆ ಪ್ರತಿಯೊಂದನ್ನು ಸಹ ಇದನ್ನು ಮಾಡಿದ್ದಾರೆ ಜಾತ್ರೆಯಲ್ಲಿ. ಆಮೇಲೆ ಜನಗಳು ಊಟ ಮಾಡಲಿಕ್ಕೆ ಪ್ರತಿಯೊಂದು ಓಡಾಡಲಿಕ್ಕೆ ರಸ್ತೆಯನ್ನೆಲ್ಲ ಡಾಂಬರೀಕರಣ ಮತ್ತೆಲ್ಲ ಮಾಡಿ ಜನರಿಗೆ ಒಳ್ಳೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ ಶಾಸಕರು ನಮ್ಮ ಗೋಪಾಲಕೃಷ್ಣ ಸಾಹೇಬರು. ಈ ಆಮೇಲೆ ಇಲ್ಲಿರ್ತಕ್ಕಂಥ ಜನಗಳು ಸಹ ಅತ್ಯುತ್ತಮವಾಗಿ ಸ್ಪಂದಿಸ್ತಾ ಇದ್ದಾರೆ. ಮತ್ತು ಜ ನೀ ಯಾವುದೇ ಅಹಿತಕರ ಘಟನೆ ನಡೆದಂತೆ ಜಾತ್ರೆಯಲ್ಲಿ ಸುಗಮವಾಗಿ ನಡ್ಕೊಂಡು ದೇವಿ ಆಲ್ರೆಡಿ ತುಂಬಲಿಗೆ ಹೋಗಿದೆ ದೇವಿ. ಈಗ ಮ ಮುಗಿಸ್ಕೊಂಡು ಬರೋ ಸಾಯಂಕಾಲ ಬರ್ತದೆ. ಜನರು ಸಾಯಂಕಾಲ ಆಗ್ದಂಗೆ ಅವರವರ ಊರಿಗೆ ತೆರಳುತ್ತೆ ಅಂತ ಹೇಳೋದು. ಈ ಸಾರಿ ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನದಾಗಿ ಮಳೆ ಆಗಿರೋದ್ರಿಂದ ಶೇಂಗಾ ಬೆಳೆಗಳು ಭಾಳ ಉನ್ನತವಾಗಿ ಇದ್ದಾವೆ, ಭಾಳ ಚೆನ್ನಾಗಿದೆ ಶೇಂಗಾ ಬೆಳೆ. ಆಮೇಲೆ ನಮ್ಮ ರಾಜ್ಯ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಜ ನಮ್ಮ ಏರಿಯಾದಲ್ಲಿರ್ತಕ್ಕಂಥ ನಮ್ಮ ಕ್ಷೇತ್ರದ ಜನಗಳು ಅತ್ಯಂತ ವಿಜೃಂಭಣೆಯನ್ನು ಮಾರಮ್ಮನ ಜಾತ್ರೆಯನ್ನು ಆಚರಣೆ ಮಾಡ್ತಾರೆ ಅಂತ ಹೇಳಕ್ಕೆ.
ಆಯ್ತು.
<laughs>